ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಮ್ಮ ದಕ್ಷಿಣ ಕನ್ನಡ ಉಡುಪಿ ಭಾಗದಲ್ಲಿ ತುಂಬ ರೀತಿಯ ಉತ್ತಮ ಗುಣಮಟ್ಟದ ಅಡಿಕೆ ತಳಿಗಳಿದೆ. ಅದರಲ್ಲಿ ಮುಖ್ಯವಾಗಿ Mangala, inter c Mangala, Mohit Nagara, Saigon, Ratnagiri ಮುಂತಾದ ತಳಿಗಳು ನಮ್ಮ ದಕ್ಷಿಣ ಕನ್ನಡದಲ್ಲಿ ಪ್ರಚಲಿತದಲ್ಲಿದೆ. ಆದರೆ ಹೆಚ್ಚಿನ ಎಲ್ಲ ಕೃಷಿಕರಿಗೂ ಯಾವ ತಳಿಯನ್ನು ನೆಡುವುದಂತ ದೊಡ್ಡ ಒಂದು ಗೊಂದಲದಲ್ಲಿರ್ತಾರೆ. ನನ್ನಲ್ಲೂ ಕೂಡ ಹೆಚ್ಚಿನವರೆಲ್ಲ ಕೇಳುವುದು ಯಾವ ತಳಿ ಒಳ್ಳೆಯದು, ಯಾವ ತಳಿ ಒಳ್ಳೆಯದು ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ಸ್ನೇಹಿತರೆ, ಎಲ್ಲ ಈಗ ಪ್ರಚಲಿತದಲ್ಲಿರುವಂತಹ ತಳಿಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಕೊನೆಗೆ ಯಾವ ತಳಿ ಒಳ್ಳೆಯದು ಅಂತ ಹೇಳುವ ಬಗ್ಗೆನೂ ಸ್ವಲ್ಪ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಸ್ನೇಹಿತರೆ, 1972ನೇ ಇಸ್ವಿಗಿಂತ ಮೊದಲು ಅಡಿಕೆಯ ತಳಿ ಅಂತ ಹೇಳಿದರೆ ಊರಿನ ತಳಿ ಮಾತ್ರ. ಇದರದ್ದು ವಿಶೇಷತೆ ಏನಂತ ಹೇಳಿದರೆ, ಒಳ್ಳೆಯ ಗುಣಮಟ್ಟದ ಅಡಿಕೆ, ಅತ್ಯಂತ ಭಾರವಾಗಿರುವಂಥ ಅಡಿಕೆ. ಆದರೆ ಇಳುವರಿ ಬರಬೇಕಾದ್ರೆ 5-6 ವರ್ಷ ಕಾಯಬೇಕಾಗಿತ್ತು. ಅಷ್ಟೇ ಅಲ್ಲದೆ ತುಂಬ ಎತ್ತರದ ಬೆಳವಣಿಗೆ. ಆ ಸಮಯದಲ್ಲಿ ಅಡಿಕೆ ಕೃಷಿಯನ್ನು ಹೆಚ್ಚಿನ ಜಾಗದಲ್ಲಿ ಮಾಡ್ತಾನೂ ಇರಲಿಲ್ಲ. ಯಾಕಂತ ಹೇಳಿದರೆ ನೀರಾವರಿ ವ್ಯವಸ್ಥೆ ಅಂತ ಇಲ್ಲ, ಪಂಪ್ ಅಂತ ಇಲ್ಲ. ಹಾಗಾಗಿ ಗುಡ್ಡ ಪ್ರದೇಶದಲ್ಲಿ ಅಡಿಕೆ ಮಾಡುವ ಹಾಗೇನೇ ಇಲ್ಲ, ಕೇವಲ ಗದ್ದೆ ಪ್ರದೇಶದಲ್ಲಿ ಮಾತ್ರ ಅಡಿಕೆ ಮಾಡ್ತಿದ್ರು. ಹಾಗಾಗಿ ಸಣ್ಣ ಒಂದು ಪ್ರಮಾಣದಲ್ಲಿ ಈ ಅಡಿಕೆ ತೋಟ ಇರ್ತಿತ್ತು. ಸ್ನೇಹಿತರೆ, ನಾನು 1972ನೇ ಇಸವಿಯನ್ನು ಯಾಕೆ ಹೇಳಿದ್ದೇನೆ ಅಂತ ಹೇಳಿದರೆ, ಆ ವರ್ಷದಲ್ಲಿ ಒಂದು ಹೈಬ್ರಿಡ್ ತಳಿಯನ್ನು ನಮ್ಮ ತೋಟದ ಬೆಳೆಗಳ ಸಂಶೋಧನಾ ಸಂಸ್ಥೆಯವರು ಅಂದರೆ CPCRIನವರು ಒಂದು ಹೊಸ ತಳಿಯನ್ನು ಬಿಡುಗಡೆ ಮಾಡಿದರು. ಅದು ಹೈಬ್ರಿಡ್ ತಳಿ ಅಂತ ಹೇಳ್ಬೋದು ಅದಕ್ಕೆ. ಅದುವೇ ಮಂಗಳ ಅಂತ ಹೇಳುವಂತಹ ಒಂದು ತಳಿ. ಈ ತಳಿ ಬಂದ ನಂತರ ಸ್ನೇಹಿತರೆ, ಅಡಿಕೆಯ ಕೃಷಿಯಲ್ಲಿ ಅತ್ಯಂತ ಮಹತ್ತರವಾದ ಬದಲಾವಣೆಗಳೆಲ್ಲ ಆಯಿತು ಅಂತ ಹೇಳ್ಬೋದು. ಈ ತಳಿಯ ವಿಶೇಷತೆ ಏನಂತ ಹೇಳಿದರೆ, ನಮ್ಮ ಊರಿನ ತಳಿಗೆ 5-6 ವರ್ಷ ಇಳುವರಿ ಬರಬೇಕಾದ್ರೆ ಇದರಲ್ಲಿ ಕೇವಲ 3ರಿಂದ 4 ವರ್ಷದಲ್ಲೇ ಹೂ ಬಿಡ್ತದೆ. ಅಷ್ಟೇ ಅಲ್ಲದೆ ಗುಣಮಟ್ಟದ ಅಡಿಕೆ. ಇನ್ನೊಂದು ವಿಶೇಷತೆ ಏನಂತ ಹೇಳಿದರೆ, ಇದರಲ್ಲಿ ಒಂದು ಗಿಡದಲ್ಲಿ ಹೆಚ್ಚು ಕಡಿಮೆ 3ರಿಂದ 4 kg ಇಳುವರಿ ಸ್ನೇಹಿತರೆ, ಒಂದೇ ಗಿಡದಲ್ಲಿ ಅತ್ಯಂತ ಹೆಚ್ಚು ಇಳುವರಿ ಅಂತ ಹೇಳ್ಬೋದು. ಊರಿನ ತಳಿಯಲ್ಲಿ ನಮಗೆ 1ರಿಂದ 2 kg ಸಿಕ್ಕಿದರೆ ಹೆಚ್ಚು. ಆ ನಂತರ ಅಂದರೆ 1985ನೇ ಇಸವಿಯವರೆಗೆ ಬೇರೆ ಯಾವುದೇ ತಳಿಯನ್ನು ಬಿಡುಗಡೆ ಮಾಡಲಿಲ್ಲ. 1985ನೇ ಇಸವಿಯಲ್ಲಿ ಬಿಡುಗಡೆ ಮಾಡಿದ್ದೇ ಸುಮಂಗಳ ಅಂತ ಹೇಳುವಂಥ ಒಂದು ತಳಿ. ಈ ಸುಮಂಗಳ ತಳಿ ಕೂಡ ನಮ್ಮ ದಕ್ಷಿಣ ಕನ್ನಡದಲ್ಲಿ ಅತ್ಯಂತ ಪ್ರಚಲಿತದಲ್ಲಿರುವಂಥ ತಳಿ. ಇದರಲ್ಲಿ ಒಂದು ಅಡಿಕೆ ಗಿಡಕ್ಕೆ 3.5ರಿಂದ 4 kgವರೆಗೆ ಇಳುವರಿ ಬರ್ತಿತ್ತು. ಇದು ಸ್ವಲ್ಪ ಎತ್ತರ ಜಾತಿಯ ಮರ ಅಂತ ಹೇಳ್ಬೋದು. ಈ ತಳಿಯನ್ನು ಕೂಡ CPCRIನವರು ಕರ್ನಾಟಕ ಮತ್ತು ಕೇರಳಕ್ಕೆ ಅಂತ ಅವರು ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಇದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಉಡುಪಿ ಭಾಗದಲ್ಲಿ ಯಶಸ್ವಿಯಾಗಿ ಈಗಲೂ ಬೆಳೀತಾ ಇದ್ದಾರೆ. ಅದೇ ಇಸುವಿಯಲ್ಲಿ ಅವರು ಇನ್ನೊಂದು ತಳಿಯನ್ನು ಬಿಡುಗಡೆ ಮಾಡಿದ್ದಾರೆ, ಅದು ಶ್ರೀಮಂಗಳ ಅಂತ. ಇದು ಹೆಚ್ಚು ಕಡಿಮೆ ಸುಮಂಗಳದ ರೀತಿ ಜಾಸ್ತಿ ಏನು ಬದಲಾವಣೆ ಇಲ್ಲ.
ಹೆಚ್ಚು ಕಡಿಮೆ ಅದೇ ಎವರೇಜಲ್ಲಿ ಇದರಲ್ಲಿಯೂ ಕೂಡ ಅಡಿಕೆ ಬರ್ತದೆ. ಹೆಚ್ಚು ಕಡಿಮೆ ಕರ್ನಾಟಕ ಮತ್ತು ಕೇರಳಕ್ಕೆ ಅಂತಲೇ ಇದನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, 1991ರಲ್ಲಿ ಇನ್ನೊಂದು ಅತ್ಯಂತ ಒಳ್ಳೆಯ ಒಂದು ತಳಿಯನ್ನು ಬಿಡುಗಡೆ ಮಾಡಿದ್ದಾರೆ, ಅದುವೇ ಮೋಹಿತ್ ನಗರ ಅಂತ. ಇದರಲ್ಲಿ ಎವರೇಜು ಹೆಚ್ಚು ಕಡಿಮೆ 4 kgಗಿಂತ ಮೇಲೆ ಬರ್ತಿತ್ತು. ಇದು ಸಹ ಸ್ವಲ್ಪ ಎತ್ತರ ಜಾತಿಯ ಮರನೇ. ಇದರ ಗೊನೆಗಳು ಕೂಡ ಸ್ವಲ್ಪ ಅಂತರದಿಂದ ಇರ್ತದೆ. ಗೊನೆಗಳು ಸ್ವಲ್ಪ ಸಡಿಲವಾಗಿ ಮಧ್ಯಮ ಗಾತ್ರದಿಂದ ಉದ್ದನೆಯ ಒಂದು ಹಣ್ಣನ್ನು ಕೊಡ್ತದೆ ಇದು. ಇದನ್ನು ಕೂಡ CPCRIನವರು ಬಿಡುಗಡೆ ಮಾಡಿದ್ದು. ಇದು ಪಶ್ಚಿಮ ಬಂಗಾಳ, ಕರ್ನಾಟಕ ಮತ್ತು ಕೇರಳಕ್ಕೆ ಅಂತಲೇ ಬಿಡುಗಡೆ ಮಾಡಿದಂಥ ತಳಿ. ಇದು ಮೂಲತಃ ಪಶ್ಚಿಮ ಬಂಗಾಳದ ತಳಿ ಸ್ನೇಹಿತರೆ. ಇದನ್ನು ನಮ್ಮ ದಕ್ಷಿಣ ಕನ್ನಡದಲ್ಲಿ ಅತೀ ಹೆಚ್ಚು ಕೃಷಿಕರು ಬೆಳೀತಾ ಇದ್ದಾರೆ. ಅದರಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ, ಒಳ್ಳೆಯ ಇಳುವರಿಯನ್ನು ಪಡೀತಾ ಇದ್ದಾರೆ. 2006ರಲ್ಲಿ ಸ್ವರ್ಣಮಂಗಳ ಅಂತ ಒಂದು ತಳಿಯನ್ನು ಬಿಡುಗಡೆ ಮಾಡಿದರು. ಇದು ಕೂಡ ನಮ್ಮ ಕರ್ನಾಟಕ ಮತ್ತು ಕೇರಳಕ್ಕೆ ಅಂತಲೇ ಬಿಡುಗಡೆ ಮಾಡಿದಂತಹ ಒಂದು ತಳಿ. ಇದರಲ್ಲಿ ಎವರೇಜು 4 kgಗಿಂತ ಮೇಲೆ. ಇದು ಕೂಡ ಸ್ವಲ್ಪ ಎತ್ತರ ಜಾತಿಯ ಮರ, ಒಳ್ಳೆಯ ಗಾತ್ರದ ಅಡಿಕೆಯನ್ನು ಇದು ಕೊಡ್ತದೆ. ಇದು ತುಂಬ ಭಾರವಾದ ಅಡಿಕೆಯನ್ನು ಹೊಂದಿದೆ. ಚಾಲಿ, ಒಳ್ಳೆಯ ಚಾಲಿ ಅಡಿಕೆ ಇದರಿಂದ ಬರ್ತದೆ. ಹಾಗೆಯೇ ಸ್ನೇಹಿತರೆ, 2016ಕ್ಕೆ ಇನ್ನೊಂದು ಒಳ್ಳೆಯ ಗುಣಮಟ್ಟದ ಒಂದು ತಳಿಯನ್ನು ಬಿಡುಗಡೆ ಮಾಡಿದ್ದಾರೆ, ಅದುವೇ ಶತಮಂಗಳ. ತುಂಬ ಬೇಡಿಕೆಯನ್ನು ಹೊಂದಿದೆ ಇದು ಶತಮಂಗಳ ತಳಿ. ಆದರೆ ಬೇಡಿಕೆಯಷ್ಟು ಪೂರೈಕೆ ಇಲ್ಲ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ನಕಲಿ ಗಿಡಗಳ ಮಾರಾಟ ಕೂಡ ನಡೀತಾ ಇದೆ ಅಂತ ಹೇಳ್ಬೋದು. ಇದರಲ್ಲಿ 4 kgಗಿಂತ ಹೆಚ್ಚು ಇಳುವರಿಯನ್ನು ಚಾಲಿ ಅಡಿಕೆ ಕೊಡ್ತದೆ. ಒಣ ಅಡಿಕೆ, ಚಾಲಿ ಅಡಿಕೆ ಅಂತ ಹೇಳಿದರೆ ಒಣ ಅಡಿಕೆ. ಇಲ್ಲಿ ಕೆಂಪಡಿಕೆ ಮತ್ತು ಒಣ ಬಿಳಿ ಅಡಿಕೆ ಅಂತ ಇದೆ. ಕೆಂಪಡಿಕೆ ಅಂತ ಹೇಳಿದರೆ ಬೇಯಿಸಿ ಮಾಡುವಂಥದ್ದು, ಅಂದರೆ ಅದು ಶಿವಮೊಗ್ಗ ಭಾಗದಲ್ಲಿ, ಉತ್ತರ ಕರ್ನಾಟಕದ ಕೆಲವು ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಬೇಯಿಸುವಂಥ ಪದ್ಧತಿ ಇಲ್ಲ, ಕೆಂಪಡಿಕೆ ಮಾಡುವಂಥ ಪದ್ಧತಿ ಇಲ್ಲ. ಹಾಗಾಗಿ ಕೆಲವು ತಳಿಗಳು ಕೆಂಪಡಿಕೆಗೆ ಸೂಕ್ತವಾಗಿದೆ, ಅಷ್ಟೇ ಅಲ್ಲದೆ ಚಾಲಿ ಅಡಿಕೆ ಮಾಡಲಿಕ್ಕೂ ಸೂಕ್ತವಾಗಿದೆ. ಈ ಶತಮಂಗಳ ಕೂಡ ಬೇಯಿಸಲಿಕ್ಕೂ ಕೂಡ ಒಂದು ಯೋಗ್ಯವಾದಂತಹ ತಳಿ. ನೋಡಿ ಸ್ನೇಹಿತರೆ, ಇದು ಈ ತಳಿಯನ್ನು ನೋಡಿ, ಇದು ಗಿಡ್ಡ ಜಾತಿಯ ತಳಿ, ಅಂದರೆ ಕುಬ್ಜ ತಳಿ ಅಂತ ಹೇಳ್ತಾರೆ, dwarf variety ಅಂತ ಹೇಳ್ತಾರೆ. ಇದರಲ್ಲಿ ಎರಡು ಒಳ್ಳೆಯ ಗುಣಮಟ್ಟದ ಒಂದು ತಳಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅದೇ VTLH1 ಅಂತ, ಇನ್ನೊಂದು VTLH2 ಅಂತ. ಸ್ನೇಹಿತರೆ, ಇದು ಜಾಗ ಕಡಿಮೆ ಇದ್ದವರಿಗೆ ಅತ್ಯಂತ ಒಳ್ಳೆಯ ಅಂತ ಒಂದು ತಳಿ ಅಂತ ಹೇಳ್ಬೋದು. ಸಣ್ಣ ಪ್ರಮಾಣದ ಅಡಿಕೆ ತೋಟ ಮಾಡುವವರಿಗೆ, ಯಾಕಂತ ಹೇಳಿದರೆ ಇದರ ಸೋಗೆಗಳು ಜಾಸ್ತಿ ಉದ್ದ ಬೆಳೆಯುವುದಿಲ್ಲ. ಹಾಗಾಗಿ ಸ್ವಲ್ಪ ಹತ್ತಿರ ಹತ್ತಿರ ನೆಟ್ಟು ನಾವು ಜಾಸ್ತಿ ಸಂಖ್ಯೆಯ ಅಡಿಕೆ ಗಿಡವನ್ನು ನೆಡ್ಬೋದು. ಹಾಗಂತ ಇದರಲ್ಲಿ ಜಾಸ್ತಿ ಏನು ಇಳುವರಿ ಬರುವುದಿಲ್ಲ. ಒಂದು ಗಿಡದಲ್ಲಿ 2.5 kgಯಷ್ಟು ಮಾತ್ರ ಬರುವುದು. ಅದು VTLH1 ಅಲ್ಲಿಯೂ ಅಷ್ಟೇ, VTLH2 ಅಲ್ಲಿಯೂ ಅಷ್ಟೇ. ಸ್ವಲ್ಪ ಪ್ರಮಾಣದಲ್ಲಿ ಏರಿಕೆ ಇಳಿಕೆ ಇರ್ತದೆ ಅಷ್ಟೇ. ಆದರೆ ಇದು ಕರ್ನಾಟಕ ಮತ್ತು ಕೇರಳಕ್ಕೆ ಅಂತಲೇ ಬಿಡುಗಡೆ ಮಾಡಿದ್ದಾರೆ. ಇದರದ್ದು ಲಾಭ ಏನಂತ ಹೇಳಿದರೆ, ಇದಕ್ಕೆ ಮದ್ದು ಬಿಡಲಿಕ್ಕೆ ಸುಲಭ, ನಮಗೆ ನಿರ್ವಹಣೆ ಮಾಡಲಿಕ್ಕೆ ತುಂಬ ಸುಲಭ, ನೀರು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಸಾಕಾಗ್ತದೆ. ಇದನ್ನು ಅಲಂಕಾರಿಕ ಗಿಡವಾಗಿಯೂ ನೆಡಲಿಕ್ಕೆ ಆಗ್ತದೆ ಸ್ನೇಹಿತರೆ. ನಮಗೆ ನೆಲಮಟ್ಟದಿಂದಲೇ ಅಡಿಕೆ ಆಗುವ ಕಾರಣ ನೋಡಲಿಕ್ಕೆ ತುಂಬ ಚೆಂದ ಕಾಣ್ತದೆ.
ನೋಡಿ ಸ್ನೇಹಿತರೆ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಇನ್ನೊಂದು ಫೇಮಸ್ ಆಗಿರುವಂಥ ತಳಿ ಅಂತ ಹೇಳಿದರೆ ರತ್ನಗಿರಿ. ಇದರಲ್ಲಿ ಕೂಡ ಒಂದು ಅಡಿಕೆ ಗಿಡದಲ್ಲಿ ಬರುವಂಥ ಎವರೇಜು 4 kgಗಿಂತ ಮೇಲೆ ಇದೆ. ಅಷ್ಟೇ ಅಲ್ಲದೆ ರೋಗಬಾಧೆ ಕೂಡ ಕಡಿಮೆ ಅಂತ ಹೇಳ್ತಾರೆ. ನೀರು ಕೂಡ ಜಾಸ್ತಿಯನ್ನು ಬೇಡ. ಹಾಗೆಯೇ ಸ್ನೇಹಿತರೆ, ಇನ್ನೊಂದು ಜನಪ್ರಿಯ ತಳಿ inter c mangala. ಇದನ್ನು ತುಂಬ ಕೃಷಿಕರು ಜಾಸ್ತಿಯಾಗಿ ಬೆಳೆದಿದ್ದಾರೆ. ಆದರೆ ಒಳ್ಳೆಯ ಗುಣಮಟ್ಟದ ಅಡಿಕೆಯನ್ನು ಪಡೀತಾ ಇದ್ದಾರೆ. ಒಂದು ಕೆಟ್ಟ ಹೆಸರು ಕೂಡ ಇದೆ ಇದಕ್ಕೆ ಅಂತ ಹೇಳಿದರೆ, ಇದಕ್ಕೆ ರೋಗ ಬಾಧೆ ಜಾಸ್ತಿ ಅಂತ ಹೇಳ್ತಾರೆ. ಅದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಈಗಿನ ಕೃಷಿಕರು ಮಾಡುವಂಥ ಪರಿಸ್ಥಿತಿಯಲ್ಲಿ ಈಗ ಮಾಡುವಂಥ ಕ್ರಮದಿಂದ ಯಾವುದೇ ಅಡಿಕೆ ಗಿಡಗಳಿಗೂ ರೋಗ ಬಾಧೆ ಇದ್ದೇ ಇದೆ. ಈಗ ಪ್ರತಿಯೊಂದು ತಳಿಗಳು 4 kgಗಿಂತ ಮೇಲೆ ಎವರೇಜು ಅಂತ ಹೇಳಿದ್ರೂ ಕೂಡ ಈಗ ಹೆಚ್ಚಿನ ಎಲ್ಲ ಕೃಷಿಕರಿಗೆ ಸಿಗುವುದು ಎವರೇಜ್ ಎಷ್ಟು? 1.5 kg ಸ್ನೇಹಿತರೆ. ಯಾಕೆ? ನಾವು ಮಾಡುವ ಕೃಷಿ ಎಡವಟ್ಟುಗಳು, ನಾವು ಹಾಕುವಂಥ ರಾಸಾಯನಿಕ ವಿಧಾನದ ಗೊಬ್ಬರಗಳು, ನಾವು ಹಾಕುವ ಸಾವಯವ ಗೊಬ್ಬರವನ್ನು ಹಾಕುವ ಕ್ರಮಗಳು, ನಮ್ಮ ತೋಟದಲ್ಲಿ ಎರೆಹುಳುಗಳನ್ನು ನಾವು ಕೊಂದೇ ಬಿಟ್ಟಿದ್ದೇವೆ. ಹೀಗೆಲ್ಲ ನಾವು ಅವೈಜ್ಞಾನಿಕವಾಗಿ ನೀರು ಹಾಕುವುದು, ಅವೈಜ್ಞಾನಿಕವಾಗಿ ಕೃಷಿ ಮಾಡುವುದು, ಒಟ್ಟಾರೆಯಾಗಿ ನಾವು ಮದ್ದು ಹೊಡೆಯುವುದು, ಕೆಮಿಕಲ್ ಅದು ವಿಷವನ್ನು ಹೊಡಿತಾ ಇದ್ದೇವೆ ಸ್ನೇಹಿತರೆ. ಅದು ಕೂಡ ಹಿಂಗಾರ ಬರುವ ಹೊತ್ತಿಗೆನೇ ನಾವು ವಿಷವನ್ನು ಪ್ರಯೋಗಿಸ್ತೇವೆ. ನಿಜವಾಗಿ ಜೇನುಹುಳಗಳು ಬಂದು ಅದನ್ನು ಪರಾಗಸ್ಪರ್ಶ ಮಾಡಿದ ನಂತರ ನಮಗೆ ಇಳುವರಿ ಆಗಬೇಕಾದ್ರು, ಆದರೆ ನಾವು ಅದೇ ಸಮಯಕ್ಕೆ ನಾವು ವಿಷವನ್ನು ಕೊಟ್ಟರೆ ಈ ಪರಾಗಸ್ಪರ್ಶ ಎಲ್ಲಿಂದ ಆಗ್ತದೆ? ನಾವು ಕೀಟಗಳನ್ನೆಲ್ಲ ಕೊಂದು ಬಿಡ್ತೇವೆ. ಕೀಟಗಳು ಬರಬೇಕು, ಹಿಂಗಾರಕ್ಕೆ ಕೂತ್ಕೊಳ್ಬೇಕು, ಅದು ಒಂದು ಹೂವಿನಿಂದ ಇನ್ನೊಂದು ಹೂವಿಗೆ ಹಾರಬೇಕು, ಆಗ ಮಾತ್ರ ಅದು ಗಂಡು ಹೆಣ್ಣು ಹೂಗಳ ಮಿಲನವಾಗಿ ನಮಗೆ ಅಡಿಕೆಯಾಗಿ ಸಿಗ್ತದೆ. ಅದನ್ನು ನಾವು ಹಿಂಗಾರ ಕೊಳ್ಳೆ ರೋಗ ಬರ್ತದೆ, ಆ ರೋಗ ಬರ್ತದೆ, ಈ ರೋಗ ಬರ್ತದೆ ಅಂತ ಇದ್ದ ಬದ್ದ ವಿಷವನ್ನೆಲ್ಲ ಪ್ರಯೋಗಿಸಿದರೆ ಮನುಷ್ಯನ ಶರೀರಕ್ಕೂ ಅಷ್ಟೇ ಹಾನಿ ಇದೆಯಾ ಇಲ್ವಾ ನೀವೇ ಆಲೋಚನೆ ಮಾಡಿ. ಇದರಿಂದ ಇಳುವರಿಗೆ ಯಾರ ತೋಟದಲ್ಲಿಯೂ ಇಳುವರಿ ಹೆಚ್ಚಾಗಿಲ್ಲ. ನಾನು ತುಂಬ ನೋಡಿದ ಪ್ರಕಾರ ಕೆಮಿಕಲ್ ಔಷಧವನ್ನು ಕೊಟ್ಟ ತೋಟಗಳಲ್ಲಿ ಕೂಡ ಗುಣಮಟ್ಟದ ಅಡಿಕೆ ಬರ್ತಾ ಇಲ್ಲ. ಕೊನೆಯದಾಗಿ ಹೇಳುವುದೇನಂತ ಹೇಳಿದರೆ, ನೀವು ಎಷ್ಟೇ ಹಣ ಖರ್ಚು ಮಾಡಿ ಒಳ್ಳೆಯ ಗುಣಮಟ್ಟದ ತಳಿಯ ಗಿಡಗಳನ್ನು ತಂದು ನೆಟ್ಟರೂ ಕೂಡ ನಿಮ್ಮ ತೋಟದಲ್ಲಿ ಇಳುವರಿ ಬರಬೇಕಾದ್ರೆ ಸ್ನೇಹಿತರೆ, ನೀವು ವೈಜ್ಞಾನಿಕವಾಗಿ ಕೃಷಿಯ ಬಗ್ಗೆ ತಿಳಿದು ಮಾಡಿದರೆ ಮಾತ್ರ ನಿಮ್ಮ ಕೃಷಿಯಲ್ಲಿ ಇಳುವರಿ ಬರ್ತದೆ ಹೊರತು ಬೇರೆಯವರನ್ನು ನೋಡಿ ಅಥವಾ ನೀವೇ ಅವೈಜ್ಞಾನಿಕವಾಗಿ ಕೃಷಿ ಮಾಡಿದರೆ ಯಾವುದೇ ಇಳುವರಿ ಬರುವುದಿಲ್ಲ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.